ಹುಳನ ಕಪ್ಪೆ ತಿನ್ನುತ್ತೆ, ಕಪ್ಪೆನ ಹಾವು ತಿನ್ನುತ್ತೆ, ಹಾವನ್ನ ಹದ್ದೊಡಿಯುತ್ತೆ, ಅದನ್ನ ಮತ್ತೆ ಹುಳಾನೇ ತಿನ್ನೋದು. ಆಕ್ಚುಲಿ 10 ಸತ್ ಕೆಳಗಡೆ ಬಿದ್ದಾಗ ಹುಳಾನೇ ತಿನ್ನೋದು. ಸೊ ಆತರ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. ನಮ್ಮ ದರ್ಶನ್ ಅವರ ಲೈಫಲ್ಲಿ ಆದಂತಹ ಒಂದಿಷ್ಟು ಕಹಿ ಘಟನೆಗಳಿಂದ ಅವರು ಇನ್ನು ಮುಂದೆ ಯಾರಿಗೂ ಸಹ ಸಪೋರ್ಟ್ ಮಾಡಲ್ಲ, ಯಾರ ಸಿನಿಮಾನು ಪ್ರಮೋಟ್ ಮಾಡಲ್ಲ. ಯಾಕಂದರೆ ಅವ್ರ ಕಷ್ಟದಲ್ಲಿರ್ಬೇಕಾದ್ರೆ ಯಾರೂ ಸಹ ಅವರ ಸಹಾಯಕ್ಕೆ ನಿಂತಿರಲಿಲ್ಲ ಅಂತ ಹೇಳಿ ಇನ್ನು ಮುಂದೆ ದರ್ಶನ್ ಅವರು ಯಾರನ್ನೂ ಸಹ ಹತ್ರ ಬಿಟ್ಕೊಳ್ಳಲ್ಲ ಅಂತ ಹೇಳ್ಕೊಂಡು ಅಂದ್ಕೊಂಡಿದ್ವಿ. ಬಟ್ ದರ್ಶನ್ ಅವರು ಈಗ ಧನ್ವೀರ್ ಅವರ ವಾಮನ ಸಿನಿಮಾನ ಪ್ರಮೋಟ್ ಮಾಡ್ತಿದ್ದಾರೆ.
ಏಪ್ರಿಲ್ 10ನೇ ತಾರೀಕು ವಾಮನ ಸಿನಿಮಾ ಬರ್ತಾ ಇದೆ. ಅದಕ್ಕಿಂತ ಮುಂಚೆ ಮಾರ್ಚ್ 27ನೇ ತಾರೀಕು ವಾಮನದ ಆಕ್ಚುಲಿ ಟ್ರೇಲರ್ ಲಾಂಚ್ ಆಗ್ತಿದೆ.
ಆ್ಯಂಡ್ ಈ ಒಂದು ಸಿನಿಮಾನ ಪ್ರಮೋಟ್ ಮಾಡಬೇಕಾದ್ರೆ ನಮ್ಮ ಕನ್ನಡ ಇಂಡಸ್ಟ್ರಿ ಬಗ್ಗೆ ತುಂಬ ಒಳ್ಳೆ ಮಾತುಗಳನ್ನು ಆಡಿದ್ದಾರೆ. ಲೈಕ್ ಈ ಒಂದು ಇಂಡಸ್ಟ್ರಿನ ಬಿಟ್ಟು ನಾನು ಎಲ್ಲಿಗೂ ಹೋಗೋದಿಲ್ಲ ಅಂತ ಹೇಳಿ ಹೇಳಿದ್ದಾರೆ. ಹಾಗೆ ಅವರ ಹೆಂಡತಿ ಬಗ್ಗೆ ಕೂಡ ಮಾತಾಡಿದ್ದಾರೆ.
ನನ್ನೆಲ್ಲ ಕರ್ನಾಟಕ ಜನತೆಯಲ್ಲಿ ಕೇಳ್ಕೊಳ್ಳೋದೊಂದೇ, ದಯಮಾಡಿ ಕನ್ನಡ ಸಿನಿಮಾನ ಹರಿಸಿ ಬೆಳೆಸಿ ಅಂತ ಕೇಳ್ಕೊಳ್ತೀನಿ. ಏನಕ್ಕೆ ಅಂತಂದ್ರೆ ಇವತ್ತು ನಾವು
ಆ್ಯಕ್ಚುಲಿ ಒಂದಿಷ್ಟು ವಿಡಿಯೋಗಳಲ್ಲಿ ನೋಡಿದೆ ನಾನು, ಲೈಕ್ ವಿಜಯಲಕ್ಷ್ಮಿ ಅವರು ಈಗ ದರ್ಶನ್ ಅವರ ಒಂದು ಫ್ರೆಂಡ್ ಸರ್ಕಲ್ ಯಾರಿರಬೇಕು ಅನ್ನೋದನ್ನ ವಿಜಯಲಕ್ಷ್ಮಿ ಅವರು ಸೆಲೆಕ್ಟ್ ಮಾಡ್ತಿದ್ದಾರೆ ಅಂತ ಹೇಳಿ. ಸೊ ಆ್ಯಕ್ಚುಲಿ ಇದೊಂದು ಗುಡ್ ಮೂವ್ ಅಂತಲೇ ಹೇಳ್ಬೋದು. ದರ್ಶನ್ ಅವರ ಒಂದು ಫ್ರೆಂಡ್ ಸರ್ಕಲ್ ಸರಿ ಇಲ್ಲ ಅನ್ನೋ ಒಂದು ಕಾರಣಕ್ಕಾಗಿಯೇ ದರ್ಶನ್ ಅವರು ಈ ರೀತಿ ಒಂಥರ ಕೆಟ್ಟ ಸಿಚುಯೇಷನ್ಸ್ಗಳನ್ನೆಲ್ಲ ಅನುಭವಿಸುವಂತಹ ಪರಿಸ್ಥಿತಿಗೆ ಬಂದಿದ್ರು. ಬಟ್ ಈಗ ಆ ಒಂದು ಫ್ರೆಂಡ್ ಸರ್ಕಲ್ನೆಲ್ಲ ಕ್ಯಾನ್ಸಲ್ ಮಾಡಿ ವಿಜಯಲಕ್ಷ್ಮಿ ಅವರು ಡಿಸೈಡ್ ಮಾಡ್ತಿದ್ದಾರೆ, ಲೈಕ್ ದರ್ಶನ್ ಅವ್ರ ಜೊತೆ ಯಾರು ಇರಬೇಕು ಆ್ಯಂಡ್ ದರ್ಶನ್ ಯಾರ ಜೊತೆ ಇರಬೇಕು ಅಂತ ಹೇಳಿ. ಒಂಥರ ಒಳ್ಳೆ ಮೂವ್ ಅಂತಲೇ ಹೇಳ್ಬೋದು. ಈ ರೀತಿ ಹಿಂದೆ ಆದಾಗಲೂ ಸಹ ದರ್ಶನ್ ಅವರ ಲೈಫಲ್ಲಿ ಇದೇ ರೀತಿ ಕಹಿ ಘಟನೆ ಈ ಹಿಂದೆ ನಡೆದಾಗಲೂ ಕೂಡ ದರ್ಶನ್ ಅವರು ಈ ರೀತಿಯಾದಂತಹ ಒಂದು ಒಳ್ಳೆ ನಿರ್ಧಾರನ ತಗೊಂಡಿದ್ದಿದ್ರೆ ಇವತ್ತು ಈ ಪರಿಸ್ಥಿತಿಗೆ ದರ್ಶನ್ ಅವರು ಬರ್ತಿರ್ಲಿಲ್ಲ. ಅವತ್ತು ಆದ ಆ ಕಹಿ ಘಟನೆಗೆ ದರ್ಶನ್ ಅವರು ಅವತ್ತು ಪಶ್ಚಾತ್ತಾಪ ಪಟ್ಟಿದ್ರೆ ಇವತ್ತು ಮತ್ತೆ ಈ ಪರಿಸ್ಥಿತಿಗೆ ದರ್ಶನ್ ಅವರು ನಿಜಕ್ಕೂ ಬರ್ತಿರ್ಲಿಲ್ಲ. ಬಟ್ ಆ ಪಶ್ಚಾತ್ತಾಪ ಈ ಸತಿ ಖಂಡಿತವಾಗ್ಲೂ ಅವ್ರನ್ನ ಕಾಡಿದೆ ಅಂತಲೇ ಹೇಳ್ಬೋದು. ಹೆಂಡತಿ ಜೊತೆ ಇದ್ದಿದ್ರೆ ನನಗೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ, ಹೆಂಡತಿ ಮಾತು ಕೇಳ್ಕೊಂಡಿದ್ದಿದ್ರೆ ನಾನು ಇಷ್ಟೆಲ್ಲ ಕಷ್ಟಗಳನ್ನ ಅನುಭವಿಸ್ಬೇಕಾಗಿರ್ಲಿಲ್ಲ, ನಾನು ಮಾಡಿದಂತಹ ತಪ್ಪಿಗೆ ನನಗೆ ಶಿಕ್ಷೆ ಆಗಿದೆ ಅಂತ ಹೇಳಿ ದರ್ಶನ್ ಅವ್ರಿಗೂ ಸಹ ಖಂಡಿತವಾಗ್ಲೂ ಅನಿಸಿದೆ ಅಂತ ಅನ್ಸುತ್ತೆ. ಆ್ಯಂಡ್ ದರ್ಶನ್ ಅವರು ಕಷ್ಟದಲ್ಲಿದ್ದಂತಹ ಟೈಮಲ್ಲಿ ಯಾರು ಅವ್ರಿಗೆ ಸಪೋರ್ಟ್ ಮಾಡಿದ್ರು ಅವರನ್ನ ಮಾತ್ರ ನೆನೆಸ್ಕೊಂಡಿದ್ದಾರೆ ದರ್ಶನ್ ಅವರು.
ಸೊ ಅಂದ್ರೆ ನಾನ್ ನೋಡ್ದಂಗೆ ಧನ್ವೀರ್ನ ಈಗ ಬಜಾರಲ್ಲೇ ಒಂಥರ ಧನ್ವೀರ್ ನೋಡಿದೆ, ಆಕ್ಚುಲಿ ಬೈಟು ಲವಲ್ಲೇ ಇನ್ನೊಂಥರ ಧನ್ವೀರ್ ನೋಡಿದ್ವಿ ನಾವೆಲ್ಲರೂ ಆಕ್ಚುಲಿ. ಅಂದ್ರೆ
ಲೈಕ್ ಧನ್ವೀರ್ ಅವರು ಯಾವಾಗಲೂ ವಿಜಯಲಕ್ಷ್ಮಿ ಅವ್ರ ಜೊತೆನೇ ಇರ್ತಿದ್ರು. ಸಾಕಷ್ಟು ಸತಿ ಜೈಲ್ ಹತ್ರ ಹೋಗಿ ದರ್ಶನ್ ಅವ್ರನ್ನ ನೋಡ್ಕೊಂಡು ಬಂದಿದ್ರು. ವಿಜಯಲಕ್ಷ್ಮಿ ಅವ್ರ ಜೊತೆನೂ ಕೂಡ ಹೋಗ್ತಿದ್ರು. ಅವ್ರ ಹಿಂದೆನೇ ಅವರ ಬೆನ್ನೆಲುಬಾಗಿ ನಿಂತ್ಕೊಂಡಿದ್ರು ಅಂತ ಹೇಳಿದ್ರೆ ತಪ್ಪಾಗಲ್ಲ.
ಕೈವಾದಲ್ಲಿ ಅದೊಂದು ರಿಯಲ್ ಬೇಸ್ ಸ್ಟೋರಿ ಅಂತ ಹೇಳಿದ್ರು. ನಂಗೆ ತುಂಬಾನೇ ಇಷ್ಟವಾದಂತ ಸಿನಿಮಾ ಕೈವಾ ನೋಡಿದ್ವಿ. ಈಗ ವಾಮನ ನೋಡ್ತಾ ಇದೀವಿ. ಈ 4 ಸಿನಿಮಾ
ದರ್ಶನ್ ಅವ್ರಿಗೆ ಸಿಕ್ಕಾಪಟ್ಟೆ ಕ್ಲೋಸ್ ಫ್ರೆಂಡ್ಸ್ ಇದ್ರು. ಆ್ಯಂಡ್ ಒಂದು ಫ್ರೆಂಡ್ ಸರ್ಕಲ್ ಅನ್ನೋದು ತುಂಬಾನೇ ಇತ್ತು. ಆ ಫ್ರೆಂಡ್ ಸರ್ಕಲ್ ಇರುವಂಥವ್ರು ಯಾರೂ ಸಹ ಹೋಗಿ ದರ್ಶನ್ ಅವರ ಬಿಡುಗಡೆ ಬಗ್ಗೆ ಮಾತಾಡಿರೋದಾಗ್ಲಿ ಅಥವಾ ದರ್ಶನ್ ಅವರನ್ನ ಬಿಡಿಸ್ಲಿಕ್ಕೆ ಟ್ರೈ ಮಾಡಿರೋದಾಗ್ಲಿ ಏನನ್ನೂ ಸಹ ಮಾಡಿರಲಿಲ್ಲ. ಸೊ ಈ ಕಾರಣಕ್ಕಾಗಿ ದರ್ಶನ್ ಅವರು ಈಗ ಫ್ರೆಂಡ್ಸ್ನೆಲ್ಲ ದೂರ ಇಟ್ಟಿದ್ದಾರೆ. ಬಟ್ ಅಂತಹ ಕಷ್ಟದ ಸಿಚುಯೇಷನಲ್ಲಿ ತನ್ನ ಹೆಂಡತಿಯ ಜೊತೆ ನಿಂತಹ ಧನ್ವೀರ್ ಅವರ ಸಿನಿಮಾ ಪ್ರಮೋಷನ್ನ ಈಗ ದರ್ಶನ್ ಅವರು ಮಾಡ್ತಿದ್ದಾರೆ. ಆ
ನಾನು ಖುಷಿ ಪಡೋದು ಧನ್ವೀರ್ದು ಒಂದೇ ಅಂತೇನಂದ್ರೆ ಎಲ್ಲೂ ಯಾವ್ದು ರಿಪೀಟ್ ಇಲ್ಲ, 4 ಸಬ್ಜೆಕ್ಟ್ ಕೂಡ ರಿಪೀಟ್ ಇಲ್ಲ. ಸೊ
ಒಂದು ಸಿನಿಮಾದ ಬಗ್ಗೆ ಪ್ರಚಾರ ಮಾಡಿ ತಮ್ಮ
ಮತ್ತೆ ಈಗ ವಾಮನಾಗ್ ಬಂದ್ರೆ ಒಂದು ತಾಯಿ ಸೆಂಟಿಮೆಂಟ್ ಇರೋಂಥ ಸಿನಿಮಾ, ತಾಯಿಗೋಸ್ಕರ, ಪ್ರೀತಿಗೋಸ್ಕರ. ಸೊ ಒಬ್ಬ ಹೆಂಗೆಲ್ಲ ಟರ್ನ್ ಆಗ್ತಾನೆ,
ತಮ್ಮ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಸಹ ಆ ವಿಡಿಯೋನ ಹಾಕೊಂಡಿದ್ದಾರೆ. ಆ್ಯಂಡ್ ಹಾಗೆ ಬರೀ ಪ್ರಮೋಟ್ ಮಾಡಿರೋದಲ್ಲ, ತನ್ನ ಹೆಂಡತಿ ಬಗ್ಗೆನೂ ಕೂಡ ಸ್ವಲ್ಪ ಕ್ಯೂಟಾಗಿ ಮಾತಾಡಿದ್ದಾರೆ ನಮ್ಮ ದರ್ಶನ್ ಅವರು. ಯಾಕೆ ಅಂತಂದರೆ ಧನ್ವೀರ್ ಅವರು ಈಗ ಮಾಡ್ತಿರುವಂತಹ ವಾಮನ ಸಿನಿಮಾದಲ್ಲಿ ಮುದ್ದು ರಾಕ್ಷಸಿ ಎನ್ನುವಂತಹ ಸಾಂಗ್ ಇದೆ. ಆ ಸಾಂಗ್ ತುಂಬಾ ಫೇಮಸ್ ಆಗಿದೆ, ಅದು ಎಲ್ರಿಗೂ ಸಹ ಈಗಾಗಲೇ ಆಲ್ರೆಡಿ ಗೊತ್ತಿರುತ್ತೆ. ಸೊ ಆ ಸಾಂಗ್ ಬಗ್ಗೆ ಕೂಡ ತನ್ನ ಹೆಂಡತಿನ ನೆನೆಸ್ಕೊಂಡು ದರ್ಶನ್ ಅವರು ಮಾತಾಡಿದ್ದಾರೆ. ಲೈಕ್ ಮುದ್ದು ರಾಕ್ಷಸಿ ಅನ್ನುವಂತಹ ಸಾಂಗ್ ನನಗೆ ತುಂಬಾ ಇಷ್ಟ ಆಯಿತು. ಯಾಕೆ ಅಂತಂದರೆ ಲೈಕ್ ನನ್ನ ಹೆಂಡತಿ ಮನೇಲಿ ಏನಾದರೂ ಕೈಪಯ್ಯ ಅಂತ ಒಂಚೂರು ಏನಾದರೂ ಅಂದಾಗ ಮುದ್ದು ರಾಕ್ಷಸಿ ಥರನೇ ಆಡ್ತಿರ್ತೀಯ ಅಂತ ಹೇಳ್ತಿರ್ತೀನಿ, ನಂಗೆ ಆ್ಯಕ್ಚುಲಿ ಆ ಸಾಂಗ್ ತುಂಬಾ ಇಷ್ಟ ಅಂತ ದರ್ಶನ್ ಅವ್ರು ಹೇಳಿದ್ದಾರೆ. ಸೊ ಈ ರೀತಿ ಹೆಂಡತಿ ಬಗ್ಗೆ ಕ್ಯೂಟ್ ಕ್ಯೂಟಾಗಿ ಮಾತಾಡಿರೋದು ನಿಜಕ್ಕೂ ತುಂಬಾ ಖುಷಿ ಆಗುತ್ತೆ. ಈ ರೀತಿ ಮಾತಾಡ್ತಿರೋದು ದರ್ಶನ್ ಅವ್ರು ಹೇಗೆಗೋ ಇದ್ರು, ಅದನ್ನೆಲ್ಲ ಬಿಟ್ಟು ಈಗ ಹೇಗೆಗೋ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಎಷ್ಟು ಕ್ಯೂಟಾಗಿ ಮಾತಾಡಿದ್ದಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಹಾಕ್ತೀನಿ. ವಿಡಿಯೋನ ನೋಡಿ ನೋಡಿ ನಿಮ್ಗೆ ಏನಿಸುತ್ತೆ ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ತುಂಬಾ ಇಷ್ಟವಾದ ಸಾಂಗ್ ಅಂದ್ರೆ ಆ ಮುದ್ದು ರಾಕ್ಷಸಿ. ಸೊ ನಾನು ಕೂಡ ಆಕ್ಚುಲಿ ಮನೇಲಿ ನನ್ನ ಹೆಂಡತಿಗೆ ರೇಗಿಸ್ತಾ ಇರ್ತೀನಿ, ಅವಳೆ ಸ್ವಲ್ಪ ಕೈ ಯಾಕಂದ್ರೆ ಮುದ್ದು ರಾಕ್ಷಸಿ ತರ ಇದ್ದೆ ಕಣೆ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ದರ್ಶನ್ ಅವರು ನಮ್ಮ ಕನ್ನಡ ಇಂಡಸ್ಟ್ರಿ ಬಗ್ಗೆ ಎಷ್ಟು ಅಭಿಮಾನನ ಇಟ್ಕೊಂಡಿದ್ದಾರೆ ಅಂತ ಹೇಳಿ.
ಏನಿಲ್ಲ ಆಕ್ಚುಲಿ ನಮ್ ಕನ್ನಡ ಸಿನಿಮಾ ನೋಡ್ಲಿಲ್ಲ ಅಂದ್ರೆ ನಾವು ಇಲ್ಲಿಂದ ಬಿಟ್ಟು ಹೋಗ್ತೀವಿ, ನಾವು ಕನ್ನಡ ಸಿನಿಮಾ ಮಾಡಲ್ಲ. ಏನೂ ಇಲ್ಲ, ನೀವುಗಳು ಕೊಟ್ಟರೆ ಆಶೀರ್ವಾದದಿಂದ ತೋಟ ತೋಟಕ್ಕೆ ಮಾಡ್ಕೊಂಡಿದೀವಿ, ಆಚೆ ಕಡೆಗೆ ಹಸು ಹಿಸು ತಾಕೊಂಡು ಅಲ್ಲೇ ಇರ್ತೀವಿ. ಬಟ್
ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ ಅವರು ಜೈಲಲ್ಲಿ ಇರ್ಬೇಕಾದ್ರೆ ನಮ್ಮ ಕನ್ನಡ ಇಂಡಸ್ಟ್ರಿಯವರಾಗಿರ್ಬೋದು ಅಥವಾ ಬೇರೆ ಯಾವುದೇ ಇಂಡಸ್ಟ್ರಿಯವರಾಗಿರ್ಬೋದು ಅಥವಾ ಅವ್ರ ಹತ್ರ ಸಹಾಯ ಪಡ್ಕೊಂಡಂಥವ್ರಾಗಿರ್ಬೋದು, ಯಾರೂ ಸಹ ಅವ್ರನ್ನ ಬಿಡಿಸಲೇಬೇಕು ಅಂತ ಹೇಳಿ ಕಡಾಖಂಡಿತವಾಗಿ ಪ್ರಯತ್ನ ಪಟ್ಟವರಂತೂ ಯಾರೂ ಇಲ್ಲ. ಜಸ್ಟ್ ಹೋಗಿ ಲೈಕ್ ಜೈಲಲ್ಲಿ ಹೋಗಿ ದರ್ಶನ್ ಅವ್ರನ್ನ ನೋಡ್ಕೊಂಬಂದರು ಒಂದಿಷ್ಟು ಜನ, ಲೈಕ್ ರಕ್ಷಿತಾ ಪ್ರೇಮ್ ಅವರಾಗಿರ್ಬೋದು, ರಚಿತಾ ರಾಮ್ ಅವರಾಗಿರ್ಬೋದು, ಹಲವಾರು ಜನ ಕನ್ನಡ ಇಂಡಸ್ಟ್ರಿಯವರು ಹೋಗಿ ನೋಡ್ಕೊಂಬಂದರು. ಬಟ್ ಅವ್ರನ್ನ ಬಿಡಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದು ಅಂತಂದರೆ ಅವರ ಹೆಂಡತಿ ಮಾತ್ರ. ಅವ್ರ ಹೆಂಡತಿ ಜೊತೆ ಧನ್ವೀರ್ ಅವರು ಕೈ ಜೋಡಿಸಿದ್ರು. ಸೊ
ಕನ್ನಡಕ್ಕೆ ಸಿನಿಮಾ ಮಾಡೋದು, ಕನ್ನಡ ಸಿನಿಮಾನೇ ಮಾಡೋದು. ಯಾಕಂದ್ರೆ ಇದೇ ಚಿತ್ರರಂಗನೇ, ಇನ್ನು ಇದನ್ ಬಿಟ್ಟು ಬೇರೆ ಯಾವುದೇ ತರದ ಆಟಗಳು ನಮ್ಗೆ ಗೊತ್ತಿಲ್ಲ. ಎಲ್ಲಾರು
ನನ್ನ ಕಷ್ಟಕ್ಕೆ ಅದು ಅನ್ನೋ ಸಿನಿಮಾ ಪ್ರಮೋಟ್ ಮಾಡಬೇಕು ಅಂತ ಹೇಳಿನೇ ದರ್ಶನ್ ಅವರು ಇವತ್ತು ಧನ್ವೀರ್ ಅವರ ಸಿನಿಮಾನ ಪ್ರಮೋಟ್ ಮಾಡ್ತಿದ್ದಾರೆ. ಆ್ಯಂಡ್ ಪ್ರಮೋಟ್ ಮಾಡಬೇಕಾದ್ರೂ ಸಹ ನಮ್ಮ ಕನ್ನಡ ಇಂಡಸ್ಟ್ರಿ ಬಗ್ಗೆನೇ ತುಂಬ ಮಾತಾಡಿದ್ದಾರೆ.
ನಾವೆಲ್ಲ ನಂಬ್ಕೊಂಡಿರೋದು ಕನ್ನಡ ಚಿತ್ರರಂಗ, ಹಾಗೇನೆ ಕನ್ನಡ ಪ್ರೇಕ್ಷಕರನ್ನ. ಯಾಕಂದ್ರೆ ಥಿಯೇಟರ್ಗಳು ಯಾಕೆ ಪಾಪ ಅವರೆಲ್ಲ ಆಕ್ಚುಲಿ ನಂಬ್ಕೊಂಡಿರೋದೇ ಕನ್ನಡ ಸಿನಿಮಾ.
ಹಾಗೆ ಅವರ ಹೆಂಡತಿ ಬಗ್ಗೆ ಮಾತಾಡಿರೋದನ್ನ ನೀವು ಈಗಾಗಲೇ ನೋಡಿರ್ತೀರಾ. ಸಖತ್ ಕ್ಯೂಟ್ ಅನಿಸ್ತು ಅಲ್ವಾ? ನಿಮ್ಗಂತೂ ತುಂಬಾ ಕ್ಯೂಟ್ ಅನಿಸ್ತು ಅವರ ಹೆಂಡತಿ ಬಗ್ಗೆ ಮಾತಾಡಿರೋದು. ಆ್ಯಂಡ್ ನಿಮಗೂ ಕೂಡ ಅದೇ ಅನಿಸ್ತು ಅಂತ ಅನ್ಸುತ್ತೆ, ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you so much, love you, take care, bye bye.
So ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತೀನಿ. So Vamana all the best, entire team all the best. So ಪ್ರತಿಯೊಬ್ರು ತುಂಬಾ ಚೆನ್ನಾಗಿ ಮಾಡಿದ್ರ, ತುಂಬಾ ಆರ್ಟಿಸ್ಟ್ ಒಂದು ದಂಡೆ ಇದೆ. ಸೊ ಆದ್ರಿಂದ ಎಲ್ಲ ಹರಿಸಿ ಬೆಳೆಸಿ ಅಂತ ಕೇಳ್ಕೊಳ್ತೀನಿ.